ಕೊಪ್ಪಳದಲ್ಲಿ ಕಾಂಗ್ರೆಸ್ ಪಕ್ಷ ಯಾವ ರೀತಿಯಾಗಿ ಇದೆ ಅಂದ್ರೆ ಮನೆಗೊಂದು ಎರಡು ಬಾಗಿಲು ಅನ್ನೋ ರೀತಿಯಾಗಿ ಆಗಿದೆ. ಕಾರಣ ಏನು ಅಂತಂದ್ರೆ ಅಲ್ಲಿ ಮಾಜಿ ಸಚಿವ ಇಕ್ಬಾಲ್ ಅನ್ಸಾರಿ ಅವರನ್ನ ಹೊರಗಡೆ ಇಟ್ಟು ಸಭೆಯನ್ನ ಮಾಡಲಾಗಿದೆ ಅನ್ನುವಂಥದ್ದು ಕೂಡ ಈಗ ಗೊತ್ತಾಗ್ತಾ ಇದೆ. ಹಿಟ್ನಾಳ್ ವಿರುದ್ಧ ಈಗ ಇಕ್ಬಾಲ್ ಅನ್ಸಾರಿ ಅಸಮಾಧಾನವನ್ನಗೊಂಡಿದ್ದಾರೆ. ಪ್ರಚಾರ ಕಾರ್ಯದಿಂದ ಈಗ ದೂರವನ್ನ ಉಳಿದಿರುವಂಥದ್ದು ಅಥವಾ ದೂರ ಇದ್ದಾರೆ ಅಲ್ಲಿಂದ, ಅಂದ್ರೆ ಪ್ರಚಾರದ ಸಂದರ್ಭದಲ್ಲಿ ಇವರನ್ನ ದೂರ ಇಳಿಸಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಸೊ ಈಗ ಕೊಪ್ಪಳದಲ್ಲಿ ಮನೆಯೊಂದು ಎರಡು ಬಾಗಿಲಾಗಿದೆ ಕಾಂಗ್ರೆಸ್ ಪಕ್ಷ. ಕಾರಣ ಏನು ಅಂತಂದ್ರೆ ಮಾಜಿ ಸಚಿವ ಇಕ್ಬಾಲ್ ಅನ್ಸಾರಿ ಅವರನ್ನ ಹೊರಗಿಟ್ಟು ಪೂರ್ವಭಾವಿ ಸಭೆಯನ್ನ ಅಲ್ಲಿ ಮಾಡಲಾಗಿದೆ. ಸೊ ಹಿಟ್ನಾಳ್ ವಿರುದ್ಧ ಅಸಮಾಧಾನವನ್ನ ಹೊರಹಾಕಿದ್ದಾರೆ ಇಕ್ಬಾಲ್ ಅನ್ಸಾರಿ. ಸೊ ಪ್ರಚಾರ ಕಾರ್ಯದಿಂದ ದೂರ ಉಳಿತಾ ಇದ್ದಾರೆ. ಸೊ ಇಕ್ಬಾಲ್ ಅನ್ಸಾರಿ ಮನೆಗೆ ಭೇಟಿಯನ್ನು ಕೊಟ್ಟಿದ್ರು ಅಭ್ಯರ್ಥಿಯಾಗಿರುವಂಥ ರಾಜಶೇಖರ್ ಹಿಟ್ನಾಳ್ ಜೊತೆಗೆ ಸಚಿವ ಶಿವರಾಜ್ ತಂಗಡಗಿ, ಶಾಸಕ ರಾಘವೇಂದ್ರ ಹಿಟ್ನಾಳ್ ಅವರನ್ನ, ಅಂದ್ರೆ ಎಲ್ಲ ನಾಯಕರು ಕೂಡ ಭೇಟಿಯನ್ನು ಕೊಟ್ಟರೂ ಕೂಡ ಅವರ ಮನಸ್ಸನ್ನ ಬದಲಿಸುವಂತ ಪ್ರಯತ್ನ ಮಾಡಿದ್ರೂ ಕೂಡ ಅದು ಆಗಲಿಲ್ಲ. ಸೊ ಅಭ್ಯರ್ಥಿ ನಾಯಕರ ಭೇಟಿ ಬಳಿಕವೂ ಕೂಡ ಪ್ರಚಾರ ಕಾರ್ಯದಿಂದ ದೂರ ಉಳಿದಿದ್ದಾರೆ ಇಕ್ಬಾಲ್ ಅನ್ಸಾರಿ. ಸೊ ಇದರ ಹಿನ್ನೆಲೆಯಲ್ಲಿ ಈಗ ಅಂದ್ರೆ ಇಕ್ಬಾಲ್ ಅನ್ಸಾರಿ ಅವರ ವಿರೋಧಿ ಬಣ ಸಭೆಯನ್ನು ಕರೆದಿದ್ರು. ಬಟ್ ಈ ಸಭೆ ಇದೆಯಲ್ಲ, ಈ ಸಭೆಗೆ ಅವರಿಗೆ ಆಹ್ವಾನ ಇಲ್ಲ. ಸೊ ತೀವ್ರ ಕುತೂಹಲ ಕೇಳಿಸ್ತಾ ಇರುವಂಥದ್ದು ಇಕ್ಬಾಲ್ ಅನ್ಸಾರಿಯ ವಿರೋಧಿ ಬಣದ ಸಭೆ. ಅಂದ್ರೆ ಈ ಸಭೆಯನ್ನು ಮಾಡಲಾಗತ್ತೆ, ಈ ಸಭೆಯಲ್ಲಿ ಅವರಿಗೆ ಅವಕಾಶ ಕೊಡಲಿಲ್ಲ. ಹಾಗಾಗಿ ಸಾಕಷ್ಟು ಕುತೂಹಲ, ಗೊಂದಲ ಇರುವಂಥದ್ದು. ಸೊ ಕೊಪ್ಪಳದಲ್ಲಿ ಈ ರೀತಿಯ ವಾತಾವರಣ ನಿರ್ಮಾಣ ಆಗಿರುವಂಥ ಹಿನ್ನೆಲೆಯಲ್ಲಿ ಅಲ್ಲಿರುವಂಥ ಕಾರ್ಯಕರ್ತರು, ಜನ ಮಾತನಾಡ್ತಾ ಇದ್ದಾರೆ. ಈ ಏನಾಗಿದೆ ಈಗಿನ ಪರಿಸ್ಥಿತಿ ಅಂತಂದ್ರೆ ಕಾಂಗ್ರೆಸ್ ಕಡೆಯಿಂದ ಅಂದ್ರೆ ಮನೆಗೊಂದು ಎರಡು ಬಾಗಿಲಾಗ್ಬಿಟ್ಟಿದೆ ಅಂತೇಳಿ. ಅಂದ್ರೆ ಸಚಿವರು ಕೂಡ ಬಂದು ಅವರಿಗೆ ಸಮಾಧಾನ ಮಾಡುವಂಥ ಪ್ರಯತ್ನ ಕೂಡ ಆಯಿತು. ಶಾಸಕರು ಶಾಸಕರು ಕೂಡ ಹೋಗಿದ್ರು, ಇನ್ನು ಶಿವರಾಜ್ ತಂಗಡಗಿ ಅವರು ಕೂಡ ಹೋಗಿದ್ರು. ಇದೆಲ್ಲವೂ ಕೂಡ ಆಯಿತು. ಇದೆಲ್ಲ ಆದ ಮೇಲೆಯೂ ಕೂಡ ಇವರು ಪ್ರಚಾರದ ಕಾರ್ಯದಲ್ಲಿ ತೊಡಗಿಸಿಕೊಂಡಿಲ್ಲ. ಸೊ ಇದೆಲ್ಲ ಆದ ಮೇಲೆ ಏನು ಮಾಡ್ತಾರೆ ಅಂತಂದ್ರೆ ಇವರನ್ನ ಹೊರಗಿಟ್ಟು ಈಗ ಅಂದ್ರೆ ಇವರ ವಿರೋಧ ಬಣಿ ಬಣ ಏನಿದೆ, ವಿರೋಧ ಇರುವಂಥ ಬಣ ಏನಿದೆಯಲ್ಲ, ಅನ್ಸಾರಿಯವರ ವಿರೋಧಿ ಬಣಗಳು ಸಭೆಯನ್ನು ಇವತ್ತು ಮಾಡಿರುವಂಥದ್ದು. ಅಂದರೆ ಇವ್ರನ್ನ ಹೊರಗಡೆ ಇಟ್ಟು ಸಭೆ ಮಾಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಈ ಸಭೆ ಸಾಕಷ್ಟು ಮಹತ್ವವನ್ನು ಪಡೆದುಕೊಳ್ತಾ ಇದೆ. ಜೊತೆಗೆ ಕುತೂಹಲ ಇದೆ, ಅಂದರೆ ಯಾಕೆ ಇವ್ರನ್ನ ಬಿಟ್ಟು ಸಭೆಯನ್ನ ಮಾಡ್ತಿದ್ದಾರೆ ಅನ್ನುವಂಥ ಗೊಂದಲ. ಸೊ ಈ ರೀತಿಯ ಗೊಂದಲ ಆಗಬಾರ್ದು ಅಂತೇಳಿ ಸ್ವತಃ ಅಲ್ಲಿರುವಂಥ ಅಭ್ಯರ್ಥಿ ರಾಜಶೇಖರ್ ಆಗಿರ್ಬೋದು, ಶಿವರಾಜ್ ತಂಗಡಗಿ ಜೊತೆಗೆ ರಾಘವೇಂದ್ರ ಹಿಟ್ನಾಳ್ ಎಲ್ಲರೂ ಕೂಡ ಭೇಟಿ ಮಾಡಿದ್ದಾರೆ. ಆದರೂ ಕೂಡ ಇವರು ಹಿಂದೆ ಸರಿತಾ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.